ನಮಸ್ಕಾರ ಹೊಲಿಗೆ ಪ್ರಿಯ, ನಾ ಈ ವಿಡಿಯೋದಲ್ಲಿ ಸಿಂಪಲ್ ಒಂದು ಪೌಚ್ ಹೊಲಿಯೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದು ಬೆಂಗಲ್ಲಿ ಇಟ್ಕೊಂಡರೂ ಹೋಗ್ಬೋದು, ಪೆನ್ಸಿಲ್ ಪೌಚ್ ಆಗಾರು ಯೂಸ್ ಮಾಡ್ಬೋದು. ಹೊಲಿಯೋದು ನೋಡೋಣ. ಇದಕ್ಕೆ ಅಂತ ಒಂದು ಚಿಕ್ಕ ಬಟ್ಟೆ ತೊಗೊಂಡಿದ್ದೀನಿ, ಹಾಗೆ ಒಂದು ಡಬ್ಬದ ಮುಚ್ಚಳ ತೊಗೊಂಡಿದ್ದೀನಿ ನೋಡಿ. ಅದ್ರ ಬಟ್ಟೆ ಮೇಲಿಟ್ಟು ಹೀಗೆ ಗುರ್ತು ಹಾಕಿ ಎರಡು ಸರ್ಕಲ್ ರೆಡಿ ಮಾಡ್ಕೊಳ್ತೀನಿ. ಇದು ಆಗ ಗುರ್ತು ಹಾಕ್ಕೊಂಡು ಕಟ್ ಮಾಡಿ ತಗೊಂಡೆ ನೋಡಿ. ಹಾಗೆ ಕಟ್ ಮಾಡಿದ್ದಾಯಿತು. ಇದೇ ಅಳತೆದ ಎರಡು ಕ್ಯಾನ್ವಾಸು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಬಟ್ಟೆ ಇದರ ಪರಿಧಿ ಮೂರುವರೆ ಇಂಚಿದೆ. ಈಗ ಇದರ ಮಧ್ಯೆ ಒಂದು ಗುರ್ತು ಹಾಕ್ಕೊಂಡು ನಾನು ಇದರ ಅಳತೆ ಸುತ್ತಳತೆ ತಗೊಳ್ತೀನಿ ನೋಡಿ. ಸುತ್ತೀರ್ಣ ಅಂತಾರಲ್ಲ ಅದು. ಹಾಗೆ ನೋಡಿ, ಈಗ ಟೇಪ ಇದ್ರ ಮೇಲೆ ಹೀಗೆ ತಿರ್ಸಿ ತಿರ್ಸಿ ತಗೊಂಡು ಹೋಗ್ತೀನಿ. ಇದು ಹತ್ತೂವರೆ ಇಂಚು ಸಿಕ್ತು ನನಗೆ. ಇದಕ್ಕೆ ಒಂದು ಮೇನ್ ಫ್ಯಾಬ್ರಿಕ್ ತೊಗೊಂಡಿದ್ದೀನಿ. ಇದರ ಉದ್ದ ಹತ್ತು ಕಾಲು ಇಂಚಿದೆ. ನಾನು ಒಂದು ಸ್ವಲ್ಪ ಕಮ್ಮಿ ತೊಗೋತೀನಿ, ಆಮೇಲೆ ಜಿಪ್ಪಿನ ಅಳತೆನೂ ಬರುತ್ತಲ್ಲ, ಹಾಗಾಗಿ ಇದಕ್ಕೆ ಅಗಲ ಒಂಬತ್ತೂವರೆ ಇಂಚಿದೆ. ನಾವು ಸ್ವಲ್ಪ ಹೆಚ್ಚು ಕಮ್ಮಿ ತೊಗೋಬೋದು. ಇದಕ್ಕೆ ಒಂದು ಲೈನಿಂಗ ಇದ್ರ ರೈಟ್ ಸೈಡಿಗೆ ಇಟ್ಟು ಅದರ ಹೀಗೆ ನೋಡಿ ಮಡಚಿ ಬ್ಯಾಗಿನ ಎರಡು ಭಾಗ ಆಗುತ್ತೆ. ಇದರ ಹೀಗೆ ಮಡಚ್ಕೊಂಡು ಸೈಡಿಗೆ ಅದು ವರ್ತುಳ ಕೂಡಿಸ್ತೀನಿ. ಈಕೆ ಇದೆ ಲೈನಿಂಗ ಉಲ್ಟಾ ಇಟ್ಟು ಇದ್ರ ಮೇಲೆ ಇಟ್ಕೊಂಡು ಎರಡು ಕಡೆ ಹೊಲ್ಕೊ ಬರ್ತೀನಿ. ಹಾಗೆ ಇದಕ್ಕೆ ಕ್ಯಾನ್ವಾಸ ಮೇನ್ ಫ್ಯಾಬ್ರಿಕ್ಗೆ ಕೂಡಿಸಿ ಆಮೇಲೆ ನೋಡಿ ಹೀಗೆ ಲೈನಿಂಗ್ ಮೇಲೆ ಇಟ್ಟು ಎಕ್ಸ್ಟ್ರಾ ಇರೋ ಬಟ್ಟೆನೆಲ್ಲ ಕಟ್ ಮಾಡಿ ತೆಕ್ಕೊಳ್ತೀನಿ. ಹಾಗೆ ಇದಕ್ಕೊಂದು ಚಿಕ್ಕ ಬೆಲ್ಟ್ ಮಾಡ್ತೀನಿ. ಅದು ಐದು ಇಂಚು ಉದ್ದ ತೊಗೊಂಡಿದ್ದೀನಿ, ಆಮೇಲೆ ಎರಡು ಇಂಚ್ ಅಗಲ ತೊಗೊಂಡು ಅದು ಕಟ್ಟಿ ಎರಡು ಪೀಸ್ ಮಾಡ್ಕೊತೀನಿ ನೋಡಿ. ಎಲ್ಲ ಹೊಲ್ಕೊಂಡು ಎಕ್ಸ್ಟ್ರಾ ಇರೋ ಬಟ್ಟೆನೆಲ್ಲ ಕಟ್ ಮಾಡಿ ತೆಕ್ಕೊಂಬಂದೆ. ಹಾಗೆ ಬೆಲ್ಟು ಹೊಲಿದೆ. ಇದೀಗ ಎರಡು ಪೀಸ್ ಮಾಡ್ಕೊಡ್ತೀನಿ, ನಂಗೆ ಚಿಕ್ಕ ಸಾಕು ನೋಡಿ. ಈಗ ಸೈಡ್ ಹೊಲಿದಿದ್ದ ಎರಡು ತೆಗೆದು ಉಲ್ಟಾ ಮಾಡಿಕೊಂಡು ನಾಲ್ಕು ಕಡೆ ಹೊಲಿಗೆ ಹಾಕ್ಕೊಂಡು ಬರ್ತೀನಿ ನೋಡಿ. ಹೊಲಿದಿದ್ದಾಯಿತು. ಈಗ ಜಿಪ್ ಕೂಡಿಸ್ತೀನಿ. ನಾನು ಜಿಪ್ ಐದು ಕೆಳಗಡೆ ಇಟ್ಟು, ಯಾಕಂದರೆ ಇದು ಆಲ್ರೆಡಿ ಫಿನಿಶ್ ಮಾಡಿದ್ದೀನಲ್ಲ, ಜಿಪ್ ಎರಡು ಭಾಗ ಮಾಡಿಕೊಂಡು ಹೀಗೆ ಪಿನಪ್ ಮಾಡಿಕೊಂಡು ಮೇನ್ ಫ್ಯಾಬ್ರಿಕ್ಕಿಗೆ ಜಾಯಿನ್ ಮಾಡ್ಕೊಬರ್ತೀನಿ ನೋಡಿ. ಜಾಯಿನ್ ಮಾಡಿದ್ದಾಯಿತು. ಈಗ ರನ್ನರ್ ಕೂಡಿಸ್ತೀನಿ. ರನ್ನರು ಹಾಕೋ ವಿಡಿಯೋ ಈಗಾಗಲೇ ಹಾಕಿದ್ದೀನಿ, ನೋಡದೇ ಇದ್ದವ್ರು ನೋಡ್ಕೊಳ್ಳಿ. ನೋಡಿ ಈಗ ಒಂದು ಸರಿ ರನ್ನರ್ ಹೊರಗೆ ತೆಗೆದು ಇನ್ನೊಮ್ಮೆ ಒಂಚೂರು ಓಪನ್ ಮಾಡಿಕೊಂಡು ಜಿಪ್ಪ ಮತ್ತೆ ಇನ್ಸರ್ಟ್ ಮಾಡ್ತೀನಿ. ಈಗ ನಾನು ಬೆಲ್ಟ ನೋಡಿ ಜಿಪ್ಪನ್ನ ಎರಡೂ ಕಡೆಯೂ ಹೀಗೆ ರೈಟ್ ಸೈಡು ಹಿಂಗೆ ಮಡಚಿ ಇಟ್ಕೊಂಡು ಪಿನಪ್ ಮಾಡ್ಕೊಡ್ತೀನಿ. ಎರಡಕ್ಕೂ ಒಂದು ಚಿಕ್ಕ ಸ್ಟಿಚ್ ಹಾಕೊಬರ್ತೀನಿ. ಅದು ಬೆಲ್ಟ್ ಜಾಯಿನ್ ಮಾಡಿದ್ದಾಯಿತು. ಈಗ ಸೈಡಿನ ರೌಂಡವ ನೋಡಿ ಹೀಗೆ ಇಟ್ಟು ಪಿನಪ್ ಮಾಡ್ಕೊಡ್ತೀನಿ ನೋಡಿ. ಪಿನಪ್ ಮಾಡಿದ್ದಾಯಿತು. ಹೀಗೆ ರೌಂಡಾಗಿ ಹೊಲ್ಕೊಬರ್ತೀನಿ. ಹಾಗೆ ಇನ್ನೊಂದು ಇನ್ನೊಂದು ಕಡೆ ಹೀಗೆ ಪಿನಪ್ ಮಾಡಿಕೊಂಡು ಹೊಲ್ಕೊಂಡು ಬರ್ತೀನಿ ನೋಡಿ. ಹೊಲಿದು ರೆಡಿ ಆಯಿತು. ನಾನು ಇದು ರೈಟ್ ಸೈಡೇ ಹೊಲಿತೀನಿ. ಆಮೇಲೆ ನೋಡಿ ಹೀಗೆ ಕ್ರಾಸ್ ಪೀಸ್ ಬಟ್ಟೆ ತೊಗೊಂಡು ಲೈನಿಂಗ್ ಒಂದೂವರೆ ಇಂಚಿಂದು ಪೈಪಿಂಗ್ ಕೊಟ್ಟು ಬರ್ತೀನಿ ನೋಡಿ. ಹೀಗೆ ಮೊದಲು ಒಂದು ಕಡೆ ಇಟ್ಕೊಂಡು ಇನ್ನೊಂದು ಕಡೆ ಮಡಚಿ ಹೊಲಿದ್ರೆ ಪೈಪಿಂಗು ರೆಡಿಯಾಗುತ್ತೆ ನೋಡಿ. ಎರಡು ಕಡೆ ಪೈಪಿಂಗ್ ಕೊಟ್ಕೊಬಂದೆ, ಪೌಚ್ ರೆಡಿ ಆಗೋಯ್ತು. ಎಷ್ಟು ಸ್ಪೇಸಿಯಸ್ ಆಗಿದೆ. ಇದನ್ನು ನಾವು ಪೆನ್ಸಿಲ್ ಪೌಚಾಗಾರು ಉಪಯೋಗಿಸೋದು. ನಾವು ಟ್ರಾವೆಲಿಂಗ್ ಮಾಡಬೇಕಾದ್ರೆ ನೋಡಿ ಬ್ಯಾಂಗಲ್ಸಾರು ಇಟ್ಕೋಬೋದು. ನಾನು ಡೆಮೋಗೋಸ್ಕರ ಬ್ಯಾಂಗಲ್ ಇಟ್ಟು ತೋರಿಸ್ತೀನಿ ನೋಡಿ. ಬೇಕಾದಷ್ಟು ಇಟ್ಕೊಳ್ಬೋದು, ಸೇಫಾಗಿರುತ್ತೆ ಬ್ಯಾಂಗಲ್ ನೋಡಿ. ಇನ್ನೊಂದು ಹೀಗೆ ನಾನು ಎರಡು ಮೂರು ಪೌಚು ಹೊಲಿದಿಟ್ಕೊಂಡಿದ್ದೀನಿ. ಇದು ನಾನು ಸೈಡು ರಾಂಗ್ ಸೈಡ್ ಇಟ್ಟು ಹೊಲಿದಿದ್ದೀನಿ. ಇದೇನು ಮೇಲ್ಗಡೆಯಿಂದ ಪೈಪಿಂಗ್ ಕೊಟ್ಟಿಲ್ಲ ನೋಡಿ. ಈ ಥರ ಎರಡು ರಾಂಗ್ ಸೈಡು ಜಾಯಿನ್ ಮಾಡಿ ಅದಕ್ಕೆ ಕ ದಾರ ಉಳ್ಚ್ಕೋಬಾರ್ದಂತ ಜಿಗ್ ಜಾಗ್ ಸ್ಟಿಚ್ ಮಾಡಿದ್ದೀನಿ ನೋಡಿ. ಡೆಮೋಗೋಸ್ಕರ ಪೆನ್ಸಿಲ್ ಇಟ್ಟು ತೋರಿಸ್ತೀನಿ. ಆರಾಮಾಗಿ ಈಗ ಶ್ರಾವಣ ಮಾಸ ಬಂತಲ್ಲ, ಹೊಲಿದು ಮಹಿಳೆಯರಿಗೆ ಗಿಫ್ಟಾಗು ಮನೆಗೆ ಬಂದ ಅತಿಥಿ ಗಿಫ್ಟಾಗಿ ಕೊಡ್ಬೋದು, ಇಲ್ಲ ಮಕ್ಕಳಿಗೂ ಬರ್ಡೇ ಪಾರ್ಟಲ್ಲೆಲ್ಲ ಹೊಲಿದು ಕೊಡ್ಬೋದು. ತುಂಬ ಚೆನ್ನಾಗಿ ಇವು ಬರುತ್ತೆ, ತುಂಬ ಈಜಿ ಕೂಡ ನೋಡಿ. ನೀವು ಹೊಲಿದು ನೋಡಿ ಎಷ್ಟು ನೀಟಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬೈ ಬಾಯ್, ಟೇಕ್ ಕೇರ್.